ಹಲೋ, ಹಾಯ್, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ನಿಮ್ಮ ಮೆಚ್ಚಿನ YouTube channel Santhosh All in one. ಇವತ್ತಿನ ಈ ಒಂದು ವಿಡಿಯೋದಲ್ಲಿ 10,000 ಶಿಕ್ಷಕರ ನೇಮಕಾತಿಯ ಕುರಿತು ಒಂದಿಷ್ಟು ಮುಖ್ಯವಾದ ಮಾಹಿತಿಯನ್ನು ಈ ಒಂದು ವಿಡಿಯೋ ಒಳಗೊಂಡಿರುತ್ತೆ ಅಂತ ಹೇಳ್ತಾ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಕೊಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಕೇಳ್ಕೊಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊನ್ನೆ ತಾನೇ ಫೋನಿನಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆಯಾಗಿರುವಂಥ ಅಪರ ಆಯುಕ್ತರಾಗಿರುವಂಥ ಡಾಕ್ಟರ್ ಎಸ್ ಆಕಾಶ್ ಅವರು 10,000 ಶಿಕ್ಷಕರ ನೇಮಕಾತಿಯನ್ನು ಮಾಡ್ತೀವಿ, ಅದರಲ್ಲಿ 6,500ಕ್ಕಿಂತ ಹೆಚ್ಚು ನಾವು ಹೈದರಾಬಾದ್ ಕರ್ನಾಟಕಕ್ಕೆ ಶಿಕ್ಷಕರನ್ನ ತೆಗೆದುಕೊಳ್ತೀವಿ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸಿದರು. ಇದರ ಕುರಿತು ಮಾನ್ಯ ಶಿಕ್ಷಣ ಸಚಿವರಾಗಿರುವಂಥ ಮಧು ಬಂಗಾರಪ್ಪನವರು ಕೂಡ ಅದರ ಬಗ್ಗೆ ಮಾಹಿತಿಯನ್ನು ತಿಳಿಸಿರುವಂಥದ್ದು. ಆ ಒಂದು ವಿಡಿಯೋ ಇಲ್ಲಿದೆ, ನೀವು ದಯವಿಟ್ಟು ನೋಡಿ.
ಸಂದರ್ಭದಲ್ಲಿ ಕೂಡ ಮೊನ್ನೆ ರಿಕ್ರೂಟ್ಮೆಂಟಲ್ಲಿ ಟ್ರಾನ್ಸ್ಫರ್ಸ್ ಬೇರೆ ಮಾಡಿದ್ವಿ. ಟ್ರಾನ್ಸ್ಫರ್ಸ್ ಆದಾಗ ಸುಮಾರು ಜನರು ಆ ಕಡೆಯಿಂದ ಆಚೆ ಬಂದರು. ಬಂದ ಮೇಲೆ ರಿಕ್ರೂಟ್ಮೆಂಟಲ್ಲಿ ಅತಿ ಹೆಚ್ಚು ಶಿಕ್ಷಕರನ್ನ ನಾವು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಅದನ್ನ ನನಗೆ ಗಮನಕ್ಕೂ ಇದೆ. ಅವರಿಗೆ ಮೂಲಭೂತ ಸೌಕರ್ಯನೂ ಕೂಡ ಹೆಚ್ಚು ಕೊಡ್ತಕ್ಕಂಥದ್ದು ಮಾಡೋದ್ರ ಜೊತೆಗೆ ಈಗ ನಾವು ಸುಮಾರು 10,000, ಮಿನಿಮಮ್ 10,000, ನಾವು ಇನ್ನೂ ಜಾಸ್ತಿ ಕೇಳಿದ್ವಿ, FD ಅಲ್ಲಿ ಇದೆ, ಅದು ಕ್ಲಿಯರು ಆಗುತ್ತೆ ನನಗೆ ವಿಶ್ವಾಸ ಇದೆ. 10,000ದಲ್ಲಿ 10,000ದಲ್ಲಿ 6,500 ಜನರ ಶಿಕ್ಷಕರನ್ನ ಹೆಚ್ಚು ಬರೀ ಈ 7 ಜಿಲ್ಲೆಗೆ ಮಾತ್ರ ಕೊಡ್ತೀವಿ. ಅದನ್ನ 10,000ದಲ್ಲಿ ಈಗ ಬರ್ತಕ್ಕಂಥದ್ರಲ್ಲಿ ಅಲ್ಲಿವರೆಗೂ ಕೂಡ ಅತಿ ಶಿಕ್ಷಕರನ್ನ ನಾವಾಗ್ಲೇ ಆಲ್ಮೋಸ್ಟ್ 80%, 85% ನಾವೀಗಾಗಲೇ ಕೊಟ್ಟಿದ್ವಿ. ಯಾವಾಗಲೂ ಏನಾಗೋದು?